ನೋಡಿ ಇವ್ರು ಮಾಡೋ ಕೆಲಸ ನೋಡಿ ನೋಡಿ. ಹಾಂ ನೋಡಿ ನೋಡ್ರಿ ನೋಡ್ರಿ. ಹಾಂ ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ. ಹಾಂ ಇವ್ರು ಎಂಥ ಓಬ್ಳೇಸ್ ಕೆಲಸ ಮಾಡ್ತಾರೆ. ಅವ್ರಿಗೆ ಹೇಳಕ್ಕೆ ಹೋಗಲ್ಲ, ಹೇಳಿದ್ರೆ ನಮಗೆ ಬೈತಾರೆ. ಹಾಂ ಅಲ್ಲಿ ನೋಡು, ಹಾಕ್ಬಿಡೋಕೇನಪ್ಪ ಕಷ್ಟ ಅವ್ರಿಗೆ. ಹಾಂ ಇವ್ರಿಗೆ ಎಂಟರ್ಟೈನ್ಮೆಂಟ್ ಗುರು. ನೋಡಿ ಎಂಟರ್ಟೈನ್ಮೆಂಟ್ ಹೆಂಗೆ ಮಾಡ್ತಾರೆ. ಹಾಂ ನೀವು ಫುಡ್ಡು ನೋಡಿ, ಮರಿ ಪಾಪ. ಹಾಂ ಆ ಮರಿ ಜೊತೆ ಸತ್ತೋದ್ರೆ ಏನಪ್ಪ ಮಾಡೋದು? ಹಾಂ ಅಲ್ಲ, ಗಾಡಿಗಳು ಓಡಾಡ್ತವೆ ಅನ್ನೋ ಒಂದು ಕನಿಷ್ಠ ಆಲೋಚನೆ ಮಾಡಲ್ವಲ್ಲಪ್ಪ ಇವರು ಜನ. ಹಾಂ ಹಾಂ ಅಲ್ಲಿ ಸ್ವಲ್ಪ ಹೊತ್ತು ನಿಲ್ಸೋದಂತೆ, ಇಲ್ಲಿ ಸ್ವಲ್ಪ ಹೊತ್ತು ನಿಲ್ಸೋದಂತೆ. ಹಾಂ ಇವ್ರು ಎಂಟರ್ಟೈನ್ಮೆಂಟ್ ಮಾಡೋದಂತೆ. ನೋಡಿ ಈ ರೀತಿ ಬಸ್ಗಳು ಬರ್ತವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಪ್ಪ, ಎಷ್ಟು ಯಾವ ಥರ ಹೇಳ್ಬೇಕು ನಿಮಗೆ. ಹಾಂ ನಾವು ಅವ್ರಿಗೆ ಹೇಳೋಕ್ಕಾಗಲ್ಲ, ಹೋದ್ರೆ ನಮಗೆ ತಿರುಗಿಸಿ ಮಾತಾಡ್ತಾರೆ, ಬಾಯಿ ಬಂದಾಗ ಮಾತಾಡ್ತಾರೆ. ಓರಿ ಆಯಿತು, ನೀವೇನ್ರಿ ಹೇಳೋದು, ಓರಿ ನಾವೇನು ಮಾಡ್ಬಿಟ್ವಿ ಓರಿ ಅಂತಾರೆ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಆ ಕೆಲಸ ಮಾಡಬೇಡಿ ಅಷ್ಟೇ. ಅರ್ಥ ಆಯ್ತಾ? ಈ ರೀತಿ ರಸ್ತೆಗಳನ್ನು ನಿಲ್ಲಿಸ್ಕೊಂಡು ಆ ಕೋತಿಗಳಿಗೆ ಆಹಾರ ಹಾಕೋದು ಮಾಡೋದು ಈ ರೀತಿ ಮಾಡೋದಕ್ಕೂ ಹೋಗಬೇಡಿ. ಇಷ್ಟು ಹೇಳೋಕೆ ಇಷ್ಟು ಹೇಳೋದಕ್ಕೆ ಇಚ್ಛಿಸ್ತೀನಿಯಪ್ಪ ನಾನು. ನೋಡಿ, ಕೆಲವ್ರಿಗೆ ನಾವು ಈ ಥರ ಮಾಹಿತಿ ಕೊಟ್ಟರೆ ಎಲ್ಲೆಲ್ಲ ಉರಿತದೆ ಪಾಪ, ಅರ್ಥ ಆಯ್ತಾ? ಕೆಲವಕ್ಕೆ ಅವಕ್ಕೆ ಈ ಕಡೆ ನಾಗರಿಕವಾಗಿ ಬದುಕ ಯೋಗ್ಯತೆನೂ ಇಲ್ಲ. ಹಾಂ ತಾವು ಮಾಡಲ್ಲ, ಒಂದೊಂದು ಒಳ್ಳೆ ಒಳ್ಳೆ ಮೆಸೇಜ್ ಕೂಡ ಯೋಗ್ಯತೆ ಅಂತೂ ಇಲ್ವೇ ಇಲ್ಲ. ಒಂಥರ ಪ್ರೊಫೈಲ್ಗಳು ಲಾಕ್ ಮಾಡ್ಕೊಳ್ಳೋದು, ಒಂಥರ ಗಂಡಸ್ತನ ತೋರ್ಸೋದು ಲಾಕ್ ಮಾಡ್ಕೊಂಡು. ಹಾಂ ಇದು ಯಾವ ಇದಪ್ಪ? ಹಾಂ ಎಲ್ಲೆಲ್ಲ ಕೂತ್ಕೊಂಡು ಹಾಂ ಅವ್ರಿಗೆ ಸಹಿಸ್ಕೊಳಕ್ಕಾಗಲ್ಲ, ಯಾರ್ಯಾರಿಗೆ ಪಿಟ್ಟಿಂಗ್ ಇಡೋದು. ಹಾಂ ಕೆಲವು ನೋಡಿದ್ದೀವಿ ಕಿಡಿಗೇಡಿಗಳು. ಅಂಥ ಕಚಡಗಳಿಗೆ ನಾನು ಉತ್ತರ ಕೊಟ್ಟಿದ್ದೀನಿ, ಮತ್ತೆ ಕೂಡ ಅಗತ್ಯ ಇಲ್ಲ. ಏಡಿಗಳ ಥರ ಬಂದು ಫೇಸ್ ಮಾಡೋಕೆ ಬಂದರೆ ಅದಿರಲಿ ಏನು ಪ್ರಯೋಜನ ಇದೆ ಹೇಳಿ? ಹಾಂ ಕೆಲವರು ಅನಾಗರಿಕರು, ಅವ್ರು ಮಾಡೋದೆಲ್ಲ ಸರಿಯಾಗಿರ್ತದೆ, ನಾವು ಮಾಡೋದು ತಪ್ಪು ಕಾಣುತ್ತೆ. ಹಾಂ ಸೊ ಯಾಕೆಂದ್ರೆ ಸದೃಢವಾಗಿರ್ತಾರಲ್ಲಪ್ಪ ಅವ್ರು ಮಾಡೋರು, ಒಳ್ಳೆ ಸ್ಟ್ಯಾಂಡರ್ಡಾಗಿ ಸ್ಟಿಫ್ ಆಗಿರ್ತಕ್ಕಂಥವ್ರನ್ನ ಅವ್ರದ್ದು ಏನು ಕಿತ್ಕೊಳಕ್ಕಾಗಲ್ಲ. ಕೆಲವರು ಅವಿವೇಕಿಗಳಿಗೆ ಏನು ಮಾಡೋಕ್ಕಲ್ಲ ಅವ್ರನ್ನ. ಹಾಂ ಬಕೆಟ್ ಹಿಡ್ಕೊಂಡು ಜಾಡ್ರ ಹಿಡ್ಕೊಂಡು ಇದ್ರಲ್ಲೇ ಕಾಲ ಕಳೆದ್ಬಿಟ್ವು ಕೆಲವವೇ.
ಹುಟ್ಟು ಲೋಫರ್ಗಳಿವೆ. ಸೊ ನನಗೆ ಕಿಡಿಕಾರಿರತಕ್ಕಂಥ, ನನ್ನನ್ನು ದುರುಪಯೋಗ ಪಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ಅವಿವೇಕಿ ಅಂಥವ್ರಿಗೆ ಹೇಳ್ತಾ ಇರತಕ್ಕಂಥ ಒಂದು ಮಾತುಗಳಿದು. ಅರ್ಥ ಆಯ್ತಾ? ನನ್ನ ಮೇಲೆ ಒಂದಷ್ಟು ಆರೋಪಗಳನ್ನು ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡ್ತಾರೆ, ಆದರೆ ಆ ಆರೋಪದ ಅಡಿಯಲ್ಲಿ ಒಂದಷ್ಟು ಆರೋಪಿಗಳು ಸಹ ಇರ್ತಾರೆ, ಅದಕ್ಕೋಸ್ಕರ ಮುಚ್ಕೊಂಡಿರ್ತಾರೆ. ನನ್ನ ಮುಂದಿನ ಕ್ರಮಗಳು ತಗೊಳಕ್ ಆಗಲ್ಲ ಅವ್ರಿಗೆ, ಯಾಕಂದ್ರೆ ಅವ್ರ ಕಡೆಯವರೇ ತಪ್ಪುಗಳು ಮಾಡಿರ್ತಾರೆ. ಅದರಿಂದ ಮುಂದಿನ ಕ್ರಮಗಳನ್ನ ನೀವೆಲ್ಲ ಏನು ಜರುಗ್ಸಕ್ಕಾಗಲ್ಲ, ಯಾಕಂದ್ರೆ ಇವರೇ ಬಕೆಟ್ ಹಿಡಿದು ಬಿಟ್ಟಿರ್ತಾರಲ್ಲಪ್ಪ. ಸರ್ ಯಾವ ವಿಷಯ ಮಾತಾಡ್ತಿದ್ರಿ ಸರ್? ನೋಡಿ, ಎಲ್ಲವನ್ನ ಸ್ಪಷ್ಟಪಡಿಸೋಕ್ಕಾಗಲ್ಲ. ನಮಗೂ ಆ ಭಗವಂತ ನಮ್ಗೊಂದು ವೇದಿಕೆ ಕೊಡಲಿ, ನಾನು ಆವಾಗ ಖಂಡಿತವಾಗ್ಲೂ ಸ್ಪಷ್ಟಪಡಿಸ್ತೀನಿ. ನಮಗೆ ಸಪೋರ್ಟ್ ಬೇಕು, ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇರಬೇಕು. ಸಪೋರ್ಟ್ ಇದೆ, ಅದ್ರ ಬಗ್ಗೆ ನಾವು ಚಿಂತೆ ಇಲ್ಲ. ಆದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಸದೃಢವಾಗಿರ್ಬೇಕು ನಾವು. ಆಮೇಲೆ ನಾನು ಬಾಯಿ ಬಾಯಿ ಬಿಡ್ತೀನಿ, ಯಾರ್ಯಾರು ನಮ್ಗೆ ಏನೇನು ದ್ರೋಹ ಮಾಡಿದ್ರು, ಯಾವ್ಯಾವ ಥರ ಸದೃಢವಾಗಿರೋರ್ಗೆ ಯಾವ ರೀತಿ ಬಕೆಟ್ ಹಿಡಿದ್ರು, ನಮ್ಮ ಮೇಲೆ ಯಾಕೆ ಕಿಡಿಕಾರಿದ್ರು, ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ಮುಂದೊಂದು ದಿನ. ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ, ನಾನು ಬಿಡಲ್ಲ. ಅರ್ಥ ಆಯ್ತಾ? ನಾನು ಇಂಡೈರೆಕ್ಟಾಗಿ ಇವಾಗ ವೀಡಿಯೋಗಳು ಪ್ರಸಾರ ಮಾಡ್ತೀನಿ. ಮುಂದೊಂದು ದಿನ ಇಂಥವನೇ ಇಂಥದೇ ಸಮಸ್ಯೆ ಮಾಡ್ದ, ಇಂಥವ ಹಿಂಗೆ ಮಾಡೋನೆ, ಇಂಥ ಕಚಡ ಕೆಲಸ ಮಾಡೋನೆ, ಇಂಥವ ಈ ರೀತಿ ಮಾಡೋನೆ ಅಂತ ನಾನು ಓಪನ್ ಆಗಿ ಹೇಳ್ತೀನಿ. ಓಪನ್, ಅವನು ಏನು ಮಾಡ್ಕೊಳಕ್ಕಾಗಲ್ಲ, ಯಾವನು ಏನು ಕಿತ್ಕೊಳಕ್ಕಾಗಲ್ಲ ನಮ್ಮನ್ನ. ಅರ್ಥ ಆಯ್ತಾ? ಹಾಂ, ನಾವು ಒಂದು ದಾರಿಲಿ ಒಂದು ಒಳ್ಳೆ ಮಾರ್ಗವನ್ನು ಅನುಸರಿಸಿ ಹೋಗ್ಬೇಕಾರೆ ಅದಕ್ಕೆ ತಡೆಯನ್ನು ಕೊಡ್ತಾರೆ ಅಂದರೆ ಆ ಭಗವಂತ ಇದ್ದಾನೆ ಮಹದೇಶ್ವರ, ಅವನು ಬಿಟ್ಟಿಲ್ಲ. ನಾನು ಕಣ್ಣಾರ ನೋಡ್ಬಿಟ್ಟಿದ್ದೀನಿ ಗುರು. ನಮ್ಗೆ ದ್ರೋಹ ಬಗದವ, ನಮ್ಗೆ ಮೋಸ ಮಾಡ್ದವ ಸರ್ವನಾಶ. ಅರ್ಥ ಆಯ್ತಾ? ನಾವು ಕಣ್ಣಾರೆ ನೋಡಿರೋದು. ಯಾಕಂದ್ರೆ ನಾವು ಇನ್ನೊಬ್ರು ಮೋಸ ಮಾಡಕ್ ಹೋಗಿಲ್ಲ, ದ್ರೋಹ ಮಾಡಕ್ ಹೋಗಿಲ್ಲ, ಅವ್ರನ್ನ ದಾರಿ ತಪ್ಪಿಸಿಲ್ಲ, ಒಬ್ರು ಕೇಡು ಬಯಸಿಲ್ಲ. ಅದಕ್ಕೋಸ್ಕರ ನಮ್ಮನ್ನು ಕೇಡು ಬಯಸ್ತವ ಅವನು ಬೂದಿಯಾಗೋಯ್ತಾನೆ. ನಾನು ಇಲ್ಲಿ ತನಕ ನಾನು ಅಬ್ಸರ್ವ್ ಮಾಡಿರೋದು. ಯಾಕಂದ್ರೆ ಅಪ್ಪವ್ರ ಆಶೀರ್ವಾದ ಇರೋ ತನಕ ಯಾವನು ಏನು ಮಾಡೋಕ್ಕಾಗಲ್ಲ. ಹಾಂ, ನನಗೆ ಶಿಕ್ಷೆ ಕೊಡ್ಬೇಕಾದ್ರೆ ಮಹದೇಶ್ವರನೇ ಕೊಡ್ಬೇಕಷ್ಟೇ. ಅದು ಬಿಟ್ಟು ಈ ನರಮನ್ಸ ಏನು ಮಾಡೋಕ್ಕಾಗಲ್ಲಕ್ಕ ಗುರು, ನಮ್ಮನ್ನು ಏನು ಮಾಡೋಕ್ಕಾಗಲ್ಲ ಅಷ್ಟೇ. ನಾನು ಓಪನ್ ಆಗಿ ಹೇಳ್ತೀನಿ, ನರಮನ್ಸನ ಕೈಲಿ ಏನು ಮಾಡೋಕ್ಕಾಗಲ್ಲ. ಇಷ್ಟು ಹೇಳ್ಬಲ್ಲೆ. ಅವನು ಉರ್ಕೊಂಬೇಕಷ್ಟೇ, ಉರ್ಕೊಂಡು ಹೊಟ್ಟೆ ಉರ್ಕೊಂಡು ಅಯ್ಯೋ ಅಪ್ಪ ಅಂತ ಬಡ್ಕೊಬೇಕು ಬಾಯಿನ. ಅದು ಬಿಟ್ರೆ ಅವನು ಏನು ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಸೊ ಇಷ್ಟು ಹೇಳ್ತಾ ಇದ್ದೀನಿ. ಒಂದೊಂದು ದಿನ ನಮ್ಗೊಂದು ವೇದಿಕೆ ಸಿಕ್ಕಲಿ, ನನ್ನ ಓಪನ್ ಸ್ಟೇಟ್ಮೆಂಟ್ ಕೊಡ್ತೀನಿ. ನಮ್ಮನ್ನು ಕಿಡಿಕಾರವ್ರಿಗೆ ನಾನು ಕಿಡಿಗಳನ್ನ ಸರಿಯಾಗಿ ಇಡ್ತೀನಿ.
ಸ್ವಲ್ಪ ವೆಯ್ಟ್ ಮಾಡಲಿ. ಯಾರ್ಯಾರು ಯಾವ್ಯಾವ ಅಲ್ಕ ಕೆಲಸ ಮಾಡಿದ್ದಾರೆ, ಯಾವ್ಯಾವ ಥರ ಹುಟ್ಟು ಲೋಫರ್ ಕೆಲಸಗಳು ಮಾಡ್ತಾವ್ರೆ, ಇದ್ರ ಬಗ್ಗೆ ನಾನು ಧ್ವನಿ ಎತ್ತಿ ಎತ್ತೀನಿ ಗುರು. ನಾನು ಬಿಡಲ್ಲ. ನನಗೂ ಒಂದು ಸಮಯ ಅಂತಕ್ಕಂಥದ್ದು ಬರಲಿ, ಬರುತ್ತೆ, ಬರದೇ ಇರಲ್ಲ, ಅದು ಖಂಡಿತ ಬರ್ತದೆ. ನಾನು ಖಂಡಿತವಾಗ್ಲೂ ಯಾರ್ಯಾರು ಓಪ್ಲೇಸ್ಗಳಿದ್ದಾರೆ, ಯಾರ್ಯಾರು ಎಂತೆಂಥ ಕಚಡ ಕೆಲಸ ಮಾಡ್ತಾರೆ, ಹಾಂ, ನಮ್ಮನ್ನು ಕಿಡಿಕಾರವ್ರಿಗೆ ಕಣ್ರಿ ಹೇಳ್ತಿರೋದು, ನಮ್ಮನ್ನು ಬೆಂಬಲಿಸಿ ಅವ್ರಿಗೆ ಅವ್ರ ಪಾದ ನಮ್ಮ ತಲೆ ಮೇಲೆ ಇರಲಿ, ಅರ್ಥಾಯ್ತಾ? ನಮ್ಮನ್ನು ಬೆಂಬಲಿಸೋರ ಅವ್ರ ಪಾದ ನಾವು ಮಡಿಕೊಂಡ್ ಪೂಜೆ ಮಾಡ್ತೀವಿ, ಅರ್ಥ ಆಯ್ತಾ? ನಮ್ಮನ್ನ ಒಳ್ಳೇದು ಬಯಸೋರ್ಗೆ ಚಿರಋಣಿಯಾಗಿರ್ತೀವಿ. ನಮ್ಮ ಬುದ್ಧಿ ಹಂಗೆ. ಕೇಡು ಬಯಸೋರ್ಗೆ ಆ ಭಗವಂತ ಮಹದೇಶ್ವರನ ಇದ್ರೆ ಅವ್ರಿಗೊಂದು ಗತಿ ಕಾಣಿಸೇ ಕಾಣಿಸ್ತಾನೆ. ಅದು ನಂಗೆ ಚೆನ್ನಾಗಿ ಗೊತ್ತು. ನಾನು ಇಷ್ಟು ಅಸಮಾಧಾನ ಪಟ್ಕೊಂಡು ನಾನು ಈ ರೀತಿ ಹೇಳ್ತೀನಿ ಅಂದರೆ ನಮಗೆಷ್ಟು ಬೇಜಾರು ಮಾಡೋರೆ ಅಂತ ತಿಳ್ಕೊಬಿಡಿ, ಅರ್ಥ ಆಯ್ತಾ? ಹಾಂ, ಕೇವಲ ಒಂದು ಹೆಣ್ಣೆಂಬ ಮಾಯೆಗೋಸ್ಕರನೇ ಒಂದಷ್ಟು ಜನ ಲೋಫರ್ಗಳು ಯಾವ ರೀತಿ ನನ್ನ ದುರುಪಯೋಗ ಮಾಡ್ಕೊಂಬಿಟ್ರು ಅಂದರೆ, ಅಂಥ ವಿಕೃತವಾದಂಥ ವ್ಯಕ್ತಿಗಳು ಇದ್ದಾರೆ, ಅರ್ಥ ಆಯ್ತಾ? ಸೊ ಅಂಥವ್ರಿಗೆ ನಾನು ಬುದ್ಧಿ ಕಲಿಸೇ ಕಲಿಸ್ಬೇಕು. ಮುಂದೊಂದು ದಿನ ನಾನು ವಿಚಾರ ಟಾಪಿಕ್ ಎತ್ಕೋತೀನಿ, ಬಿಡಲ್ಲ. ಹಾಂ, ಇವಾಗಂತೂ ಅಲ್ಲ, ನಾನು ಹಾಕ್ತೀನಿ, ಅದನ್ನ ಟಾಪಿಕ್ ಎತ್ಕೋತೀನಿ. ನಮ್ಗೆ ಯಾರ್ಯಾರು ಯಾವ್ಯಾವ ಥರ ದ್ರೋಹ ಬಗ್ದಿದ್ದಾರೆ, ಯಾವ್ಯಾವ ರೀತಿ ಮೋಸ ಮಾಡಿದ್ರು, ಅವ್ರು ಯಾವ ಥರ ಅವರು ಸ್ವಾರ್ಥತೆಯನ್ನು ಮೆರೆದಿದ್ದಾರೆ, ಹಾಂ, ಇದನ್ನೆಲ್ಲ ನಾನು ಸ್ಪಷ್ಟಪಡಿಸ್ತೀನಿ ಗುರು. ಹಾಂ, ಬಿಡಲ್ಲ ಗುರು, ಖಂಡಿತವಾಗ್ಲು.